ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ನೂರ ಐವತ್ತು ವಿರುದ್ಧಾರ್ಥಕ ಪದಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ನಿಮಗೆ ಗೊತ್ತು, ಕಡ್ಡಾಯ ಕನ್ನಡದಲ್ಲಿ ವಿರುದ್ಧಾರ್ಥಕ ಪದಗಳಿಗೆ ಐದು ಮಾರ್ಕ್ ಇರುತ್ತೆ ಅಂತ ಹೇಳ್ಬಿಟ್ಟು, ಸೊ ಯಾವುದೇ ರೀತಿಯಾದಂತಹ ಆಯ್ಕೆಗಳಿರೋದಿಲ್ಲ. ಆ ಕ್ವೆಶನ್ ಪೇಪರ್ನ ಕೂಡ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ kaddaya kannada ಕ್ವೆಶನ್ ಪೇಪರ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಮುಂದಿನ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ದೃಷ್ಟಿಯಿಂದ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಖಂಡಿತವಾಗ್ಲೂ ಕೂಡ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ವಿರುದ್ಧಾರ್ಥಕ ಪದವನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ ನೂರ ಐವತ್ತು ವಿರುದ್ಧಾರ್ಥಕ ಪದಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಮೊದಲನೇದಾಗಿ ಅಕ್ಷಯ ಕ್ಷಯ, ಅದೃಷ್ಟ ದುರಾದೃಷ್ಟ, ಅನುಭವ ಅನಾನುಭವ, ಅನಾಥ ನಾಥ, ಅಪೇಕ್ಷೆ ಅನಪೇಕ್ಷೆ, ಅಭಿಮಾನ ನಿರಭಿಮಾನ, ಅಭ್ಯಾಸ ದುರಭ್ಯಾಸ. ಕೆಟ್ಟ ಅಭ್ಯಾಸ ಅರ್ಥದಲ್ಲಿ ಆಗತ್ತೆ, ನಿರಭ್ಯಾಸ ಯಾವ ಅಭ್ಯಾಸ ಇಲ್ಲ ಅನ್ನುವಂತಹ ಒಂದು ಅರ್ಥದಲ್ಲಿ ಆಗುವಂಥದ್ದು. ಅಮೃತ ವಿಷ, ಅಮೂಲ್ಯ ನಿಕೃಷ್ಟ ಅಥವಾ ಅನಮೂಲ್ಯ ಅಂತಲೂ ಕೂಡ ಆಗತ್ತೆ. ಅರ್ಥ ಅನರ್ಥ, ಅವಶ್ಯಕ ಅನಾವಶ್ಯಕ, ಅಸೂಯೆ ಅನಸೂಯೆ, ಆಚಾರ ಅನಾಚಾರ, ಆಡಂಬರ ನಿರಾಡಂಬರ, ಆತಂಕ ನಿರಾತಂಕ, ಆದರ ಅನಾದರ, ಆಧುನಿಕ ಪ್ರಾಚೀನ, ಆಯಾಸ ಅನಾಯಾಸ, ಆರಂಭ ಅಂತ್ಯ, ಆರೋಗ್ಯ ಅನಾರೋಗ್ಯ, ಆಸೆ ನಿರಾಸೆ, ಆಹಾರ ನಿರಾಹಾರ, ಇಂಚರ ಕರ್ಕಶ, ಇಂದು ನಾಳೆ ಅಥವಾ ನಿನ್ನೆ ಕೂಡ ಆಗುತ್ತೆ. ಇಹಲೋಕ ಪರಲೋಕ, ಉಗ್ರ ಶಾಂತ, ಉಚ್ಚ ನೀಚ, ಉತ್ತಮ ಕಳಪೆ ಅಥವಾ ಅಧಮ ಕೂಡ ಆಗುತ್ತೆ. ಉತ್ತಮ ಅಧಮನೂ ಆಗುತ್ತೆ ಅಥವಾ ಉತ್ತಮ ಕಳಪೆ, ಎರಡರಲ್ಲಿ ಯಾವುದಾದ್ರೂ ಬರಿಬಹುದು ನೀವು. ಉತ್ಸಾಹ ನಿರುತ್ಸಾಹ, ಉದಾರ ಅನುದಾರ, ಉನ್ನತ ಅವನತ, ಉನ್ನತಿ ಅವನತಿ, ಉಪಕಾರ ಅಪಕಾರ, ಉಪಯೋಗ ನಿರುಪಯೋಗ, ಉಪಾಯ ನಿರುಪಾಯ, ಉಪಾಹಾರ ಪ್ರಧಾನಹಾರ, ಊರ್ಜಿತ ಅನೂರ್ಜಿತ, ಒಂಟಿ ಜೊತೆ ಅಥವಾ ಗುಂಪು ಕೂಡ ಆಗುತ್ತೆ. ಒಂಟಿ ಗುಂಪು ಅಥವಾ ಒಂಟಿ ಜೊತೆ ಎರಡರಲ್ಲಿ ಯಾವುದು ಕೂಡ ನೀವು ಬರಿಬೋದಾಗುತ್ತೆ. ಒಡೆಯ ಸೇವಕ, ಒಣ ಹಸಿ, ಕನಸು ನನಸು, ಕನ್ಯೆ ಸ್ತ್ರೀ, ಕಲ್ಮಶ ನಿಷ್ಕಲ್ಮಶ, ಕಾಲ ಅಕಾಲ, ಕೀರ್ತಿ ಅಪಕೀರ್ತಿ, ಕೃತಜ್ಞ ಕೃತಜ್ಞ. ಕೃತಜ್ಞ ಅಂತ ಹೇಳಿದ್ರೆ ಏನು? ಮಾಡಿರುವಂತಹ ಉಪಕಾರವನ್ನು ಸ್ಮರಿಸ್ಕೊಳ್ಳೋದು ಕೃತಜ್ಞತೆ ಅಥವಾ ಕೃತಜ್ಞ. ಕೃತಜ್ಞ ಅಂತ ಹೇಳಿದ್ರೆ ಮಾಡಿರ್ತಕ್ಕಂತಹ ಸಹಾಯವನ್ನು, ಉಪಕಾರವನ್ನು ಮರೆತು ಬೆನ್ನ ಹಿಂದೆ ಚೂರಿಯನ್ನು ಹಾಕುವಂಥವನು ಅನ್ನುವಂತಹ ಒಂದು ಅರ್ಥ ಬರುತ್ತೆ ಕೃತಜ್ಞ. ಸೊ ಹಾಗಾಗಿ ಇಲ್ಲಿ ಕೃತಜ್ಞ ಕೃತಜ್ಞ. ಖಂಡ ಅಖಂಡ, ಗೌರವ ಅಗೌರವ, ಛಲ ನಿಶ್ಚಲ, ಚಿಂತೆ ನಿಶ್ಚಿಂತೆ, ಚೇತನ ಅಚೇತನ, ಜಂಗಮ ಸ್ಥಾವರ, ಜನ ನಿರ್ಜನ, ಜನನ ಮರಣ, ಜಯ ಅಪಜಯ, ಜಲ ನಿರ್ಜಲ, ಜಾತ ಅಜಾತ, ಜಾತಿ ವಿಜಾತಿ, ಜ್ಞಾನ ಅಜ್ಞಾನ, ಟೊಳ್ಳು ಗಟ್ಟಿ, ತಂತು ನಿಸ್ತಂತು, ತಜ್ಞ ಅಜ್ಞ, ತಲೆ ಬುಡ, ತೇಲು ಮುಳುಗು, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನಗು ಅಳು, ನಾಶ ಅನಾಶ ಅಥವಾ ವಿನಾಶನೂ ಕೂಡ ಆಗುತ್ತೆ, ನಿಶ್ಚಿತ ಅನಿಶ್ಚಿತ, ನೀತಿ ಅನೀತಿ, ನ್ಯಾಯ ಅನ್ಯಾಯ, ಪ್ರಜ್ಞೆ ಮೂರ್ಛೆ, ಪಾಪ ಪುಣ್ಯ, ಪುರಸ್ಕಾರ ತಿರಸ್ಕಾರ, ಪೂರ್ಣ ಅಪೂರ್ಣ, ಪ್ರಾಮಾಣಿಕತೆ ಅಪ್ರಾಮಾಣಿಕತೆ, ಪ್ರೋತ್ಸಾಹಕ ನಿರುತ್ಸಾಹಕ, ಫಲ ನಿಷ್ಫಲ, ಬಡವ ಬಲ್ಲಿದ ಅಥವಾ ಶ್ರೀಮಂತ, ಬಡವ ಶ್ರೀಮಂತ ಅಥವಾ ಬಡವ ಬಲ್ಲಿದ ಎರಡರಲ್ಲಿ ಯಾವುದು ಸಹ ಆಗುತ್ತೆ. ಬತ್ತು ಜಿನುಗು, ಬಹಳ ಅಥವಾ ಹೆಚ್ಚು ಅಂದರೆ ಕಡಿಮೆ, ಬಾಲ್ಯ ಮುಪ್ಪು, ಬೀಳು ಏಳು, ಬೆಳಕು ಕತ್ತಲೆ, ಭಕ್ತ ಭವಿ, ಭಯ ನಿರ್ಭಯ ಅಥವಾ ಅಭಯ, ಭಯಂಕರ ಅಭಯಂಕರ, ಭೀತಿ ನಿರ್ಭೀತಿ, ಮಬ್ಬು ಚುರುಕು, ಮಿತ ಅಮಿತ, ಮಿತ್ರ ಶತ್ರು, ಮೂಡು ಮುಳುಗು ಅಥವಾ ಮರೆಯಾಗು, ಮೂರ್ಖ ಜಾಣ, ಮೃದು ಒರಟು, ಮೌಲ್ಯ ಅಪಮೌಲ್ಯ, ಯಶಸ್ವಿ ಅಪಯಶಸ್ವಿ, ಯೋಚನೆ ನಿರ್ಯೋಚನೆ, ರೀತಿ ಅರೀತಿ, ರೋಗ ನಿರೋಗ, ಲಕ್ಷ್ಯ ಅಲಕ್ಷ್ಯ, ಲಾಭ ನಷ್ಟ, ವಾಸ್ತವ ಅವಾಸ್ತವ, ವಿನಯ ಅವಿನಯ, ವಿಭಾಜ್ಯ ಅವಿಭಾಜ್ಯ, ವಿರೋಧ ಅವಿರೋಧ, ವೀರ ಹೇಡಿ, ವೇಳೆ ಅವೇಳೆ, ವ್ಯಯ ಆಯ, ವ್ಯವಸ್ಥೆ ಅವ್ಯವಸ್ಥೆ, ವ್ಯವಹಾರ ಅವ್ಯವಹಾರ, ಶಿಷ್ಟ ದುಷ್ಟ, ಶುಚಿ ಕೊಳಕು, ಶೇಷ ನಿಶೇಷ, ಶ್ರೇಷ್ಠ ಕನಿಷ್ಠ, ಸಂಕೋಚ ನಿಸ್ಸಂಕೋಚ, ಸಂಶಯ ನಿಸ್ಸಂಶಯ, ಸಜ್ಜನ ದುರ್ಜನ, ಸತ್ಯ ಅಸತ್ಯ, ಸದ್ದು ನಿಸ್ಸದ್ದು ಅಥವಾ ಶಬ್ದ ನಿಶ್ಶಬ್ದ, ಇದೆರಡು ಸಹ ಆಗತ್ತೆ.
ಸದುಪಯೋಗ, ದುರುಪಯೋಗ, ಸಮಂಜಸ, ಅಸಮಂಜಸ, ಸಮತೆ, ಅಸಮತೆ, ಸಮರ್ಥ, ಅಸಮರ್ಥ, ಸಹಜ, ಅಸಹಜ, ಸಹ್ಯ, ಅಸಹ್ಯ, ಸಾಧಾರಣ, ಅಸಾಧಾರಣ, ಸಾಧು, ಅಸಾಧು, ಸಾಹುಕಾರ, ಬಡವ, ಸುಂದರ, ಕುರೂಪ, ಸುಕೃತಿ, ವಿಕೃತಿ, ಸುದೈವಿ, ದುರ್ದೈವಿ, ಸೂರ್ಯೋದಯ, ಸೂರ್ಯಾಸ್ತ, ಸೌಭಾಗ್ಯ, ದೌರ್ಭಾಗ್ಯ, ಸ್ತುತಿ, ನಿಂದೆ, ಸ್ವದೇಶ, ಪರದೇಶ ಅಥವಾ ವಿದೇಶ, ಸ್ವಸ್ಥ, ಅಸ್ವಸ್ಥ, ಸ್ವಾರ್ಥ, ನಿಸ್ವಾರ್ಥ, ಸ್ವಾವಲಂಬನೆ, ಪರಾವಲಂಬನೆ, ಸ್ವೀಕರಿಸು, ನಿರಾಕರಿಸು, ಹೀನ, ಶ್ರೇಷ್ಠ, ಹಿಂಸೆ, ಅಹಿಂಸೆ, ಹಿಗ್ಗು, ಕುಗ್ಗು, ಹಿತ, ಅಹಿತ, ಅಲ್ಪಾಯು, ದೀರ್ಘಾಯು, ಅಂಗೀಕಾರ, ತಿರಸ್ಕಾರ, ಆಸ್ತಿಕ, ನಾಸ್ತಿಕ, ಶಮನ, ಉಲ್ಬಣ, ರಮ್ಯ, ಭಯಂಕರ. ಸೊ ನೂರ ಐವತ್ತು ವಿರುದ್ಧಾರ್ಥಕ ಪದಗಳನ್ನು ಈ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಿ. ಮುಂದೆ ಬರುವಂತಹ ಕಡ್ಡಾಯ ಕನ್ನಡಕ್ಕೆ ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರ ಜೊತೆಗೂ ಕೂಡ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.